ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲ ಧ್ವನಿ ಹವಳ public power Kannada YouTube ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ.
ಮಾನಾಪಮಾನವು ನಿಮ್ಮದಯ್ಯ, ಎನ್ನ ವಾಮಕ್ಷೇಮ ನಿಮ್ಮದಯ್ಯ. ಬಳ್ಳಿಗೆ ಕಾಯಿ ಧಿಮ್ಮಿತ್ತೆ ಬಳ್ಳಿಗೆ. ಐದನೇ ಪ್ರಾರ್ಥನೆ. ಈ ತರಹ ಪ್ರಾರ್ಥನೆ ನಾವು ದೇವಸ್ಥಾನದಲ್ಲಿ ಹೋಗಿ ಮಾಡಬೇಕು. ನೀವು ಲಿಂಗ ಇಟ್ಕೊಂಡು ಈ ಲಿಂಗ ಪೂಜೆ ಮಾಡಿ. ಲಿಂಗ ಯಾತಕ್ಕೆ ಪೂಜೆ ಮಾಡಬೇಕು ಅಂದರೆ
ಕಲ್ಯಾಣದಲ್ಲಿ ಆ ಮಹಾಮನೆಯು ನಿರ್ಮಾಣ ಮಾಡಿದರು. ಆ 21 ಸಮಾಜವು ಅಲ್ಲಿಗೆ ದಾಸೋಹ ಮಾಡ್ತಿದ್ರು. ಎಲ್ಲಿ? ದಾಸೋಹ ಮಾಡ್ತಿದ್ರು. ಇವರು ಯಾರೋ ಉಡುತಡಿಯಿಂದ ಅಕ್ಕಮನೆ ಬಂದರು. ಎಲ್ಲಿಗೆ? ಕಲ್ಯಾಣಕ್ಕೆ. ಕಲ್ಯಾಣಕ್ಕೆ ಬಂದು ಯಾಕವ ಬಂದೆ? ಅಯ್ಯಾಶನ ಮೆಟ್ಟಿದರೆ ಪಾವನವಾಯ ಅಂದರು.
ಅಷ್ಟೊತ್ತಿನ ಬರ್ತಿತ್ತಲ್ಲ.
ಮಡಿವಾಳ ಮಾಚಿ ತಂದೆ ಇಲ್ಲಿ. ಆ ಮಡಿವಾಳ ಮಾಚಿ ತಂದೆ ಅಲ್ಲಿ ಒಂದು ಕಾಯಕ ಮಾಡ್ತಿದ್ರು.
ಯಾವುದು?
ಅಂಬಿಗರ ಚೌಡಯ್ಯನವರು. ಅವರು ದೋಣಿ ನಡೆಸಿ ಕಾಯಕ ಮಾಡಿ ಮಂಟಿಗೆ ದಾಸೋಹ ನೀಡ್ತಿದ್ರು. ಇವರು ಯಾರೋ ಕುಂಬಾರ ಗುಂಡಯ್ಯ ಅವರು ಮಡಿಕೆ ಮಾಡಿಕೊಂಡು ಹನುಮ ಮಂಟಿಗೆ ದಾಸೋಹ ಮಾಡ್ತಿದ್ರು. ಒಕ್ಕಲಿಗ ಮುತ್ತ ಅವರು ಒಕ್ಕಲ್ತನ ಮಾಡಿ ಬಂದರು. ಎಂಡದ ಮಾರಯ್ಯ, ಈ ಎಂಡದ ಮಾರಯ್ಯ ಅವರು ಎಣ್ಣೆ ಮಾಡ್ತಿದ್ರು. ಅದಕ್ಕೆ ಬಹಳ ನೀರು ಮಜ್ಜಿಗೆ ಮಾಡೋರು. ಅವ್ರು ಮಜ್ಜಿಗೆ ಮಾಡೋರು. ಮಜ್ಜಿಗೆ ಮಾಡ್ಕೊಂಬಂತಿರುವಾಗ ಬಸವಣ್ಣವರು ಅಲ್ಲಿ ಕುಂತಿದ್ರು. ಬಂದು ಕೆಸ ಇತ್ತು, ಜಾರ್ತು. ಬಸವ ಅಂದಮೇಲೆ ಆಗ ಒಂದು ದೇಹ ಹಂಗೆ ಹೋಯ್ತು. ಬಸವಣ್ಣ ಆಗ ಹೋಗಿ ಆ ಗಡಿಗೆ ಕರ್ಕೊಂಡು ಸಪೋರ್ಟ್ ಮಾಡೋದು. ಇಲ್ಲಿ ನಾನು ಯಾಕೆ ಬಸವ ಬಸವ ಯಾಕಂದೆ ಅಂದರೆ ಆಮೇಲೆ ಪುಡಿ ಹೆಚ್ಚಾಯಿತು. ಬಸವಣ್ಣ ಎಲ್ಲಿ ಹೋಗಿದ್ದೀನಿ ವಿಷಯಕ್ಕೆ ಹೋಗಿದ್ರು. ನಾನು ಯಾರು ಬಸವ ಅಂದರು. ಅಲ್ಲಿ ಜಾಗ ಬೆಳೀತಾ ಇದ್ದಾಗ ನಾನು ಸಪೋರ್ಟ್ ಮಾಡಿ ನಿಜವಾ ಅಂದರು. ಅಲ್ಲಿ ಹೋಗಿ ನೋಡ್ಕೊಂಬಂದ್ರು. ಇಲ್ಲ, ಬಸವಣ್ಣ ಬಂದು ನನಗೆ ಜಾಗ ಬಿದ್ದಿದ್ದು ನಾನು ತಪ್ಪಿಸ್ತು ಅಂತ ಅಲ್ಲಿ ಬಸವಣ್ಣ. ಆವತ್ತು ಕಲ್ಯಾಣ ಅಂದರೆ ಒಂದು ಬಹಳ ಜನ ಇದ್ದರು. 1,90,000 ಗಣಗಳು, 30 ವಚನಕಾರರು, 300 ಜನ ವಚನಕಾರರು, 300 ಹೆಣ್ಣು ಮಕ್ಕಳು. ಮೊಟ್ಟ ಮೊದಲು ಹೆಣ್ಣು ಮಕ್ಕಳಿಗೆ ಮುಂದೆ ಬಾ, ಮೊಟ್ಟ ಮೊದಲು ಹೆಣ್ಣು ಮಕ್ಕಳಿಗೆ ಸ್ಥಾನ ಕೊಟ್ಟವರೇ ಬಸವಣ್ಣವರು. ಬಸವಣ್ಣವರು. ನಾವೆಲ್ಲ ಒಂದು ದಾಸೋಹ ಮೂರ್ತಿಗಳು, ದಾಸೋಹ ಮೂರ್ತಿಗಳು ನೋಡಿ. ಇವತ್ತು ಅವತ್ತು ಅಪ್ಪ ಬಸವಣ್ಣವರು ದಾಸೋಹ ಕೊಟ್ಟದಕ್ಕೆ ಇವತ್ತು ಮಠ ಮಂದಿರದಲ್ಲಿ, ದೇವಸ್ಥಾನದಲ್ಲಿ ದಾಸೋಹ ಮಾಡ್ತಾವ್ರೆ. ಕೋಟಿಗೋ ಕೋಟಿಗೋ ಶರಣ ಲಕ್ಷ ಭಕ್ತರಾದ್ರು ನೋಡಿ. ಇವತ್ತು ನಾವೇ ಕಾಣ್ತೀವಿ, ಲಕ್ಷ ಭಕ್ತ, ಕೋಟಿಗೋ ಶರಣ ಸಿದ್ಧಗೆ ಶಿವಕುಮಾರ ಸ್ವಾಮಿಗಳು. ಹೊಡಿ ಚಪ್ಪಾಳೆ. ನಮ್ಮ ಶಿವಕುಮಾರ ಸ್ವಾಮಿಗಳು ಇವತ್ತು ಒಂದು ಜ್ಯೋತಿ ಆದವರಿಗೆ ಜ್ಯೋತಿ. ನೀವೇನೇ ಅವರು ನಿಮ್ಮಲ್ಲಿ ಯಾರ ನಿಧಾನವಾದರೆ ಶಿವೈಕ್ಯ ಬಳಸಬೇಡಿ, ಲಿಂಗೈಕ್ಯ ಅಂತ ಬಳಸ್ಬೇಕು, ಸ್ವರ್ಣೆ ಬಳಸ್ಬೇಕು.
ನಿಧಾನ ಲಿಂಗೈಕ್ಯ
ನಮಗೆ ಮಡಿ ಇಲ್ಲ, ಮೇಲ್ಗೆ ಯಾವುದೂ ಇಲ್ಲ, ಮಡಿಯನ್ನು ಮಾಡಿದ್ದಿಲ್ಲ, ಸೂತ್ಕ ಇಲ್ಲ, ಪಂಚಸೂತ್ರ ಇಲ್ಲ ನಮ್ಮಲ್ಲಿ.
ಸೂತಕಗಳಿಲ್ಲ,
ಯಾವತ್ತು ಯಾರು ಎದೆ ಲಿಂಗ ಆದರೆ ಅವರು ನಿಜವಾದ ಪರಮಾತ್ಮ. ಇನ್ನೂ ಹೇಳ್ತಾರೆ, ಒಂದು ಶೃಂಗಾರ, ನೀರಿಂಗೆ ನೀ ಸಿಂಗಾರ, ಸಮುದ್ರಕ್ಕೆ ತೆರೆ ಸಿಂಗಾರ, ನಾರಿಗೆ ಗುಣೆ ಸಿಂಗಾರ, ಗಗನಕ್ಕೆ ಚಂದ್ರ ಸಿಂಗಾರ, ನಮ್ಮ ಕೂಡ ಸಂಗನ ನಸೋಲಿಗೆ ವಿಭೂತಿ ಸಿಂಗಾರ.
ನೀರಿಗೆ ನೈದಿಲೆ ಶೃಂಗಾರ, ಸಮುದ್ರಕ್ಕೆ ತೆರೆಗಳ ಶೃಂಗಾರ, ನೊಸಲಿಗೆ ವಿಭೂತಿಯ ಶೃಂಗಾರ, ಹಣೆಗೆ
ತನ್ನೊಳಗೆ ದೇವರಿದ್ದಾನೆ, ನಿನ್ನ ಪೂಜಿಸಿಕೋ, ನಿನ್ನೊಳಗೆ ನೀವೇ ಮಹಾದೇವ. 12ನೇ ಶತಮಾನದಲ್ಲಿ ಒಂದು ಕ್ರಾಂತಿಯಾದಾಗ ಧರ್ಮ ಮುಚ್ಚಾಗಿತ್ತು.
ಬರಲ್ವಲ್ಲ ಇದು.
ಏನ್ ಸಾಕು, ಬರ್ತಾ ಬರ್ತಾಯಿಲ್ಲ ಸರ್.
ಆ ಧರ್ಮವನ್ನು ನಾವು ಕರೆಯೋಗಾರೆ ಎಡೋ ಸಿದ್ಧಲಿಂಗೇಶ್ವರ ಬಂದರು, ಇಡೀ ನಮ್ಮ ದೇಶ ಪ್ರಸಾರ ಮಾಡಿ ಅವರು ತತ್ವ ಕೊಟ್ಟರು.
ಎಲ್ಲ ಬ್ಲೂಟೂತ್ ಆಫ್ ಮಾಡಿರ್ಬೇಕು ನೋಡಿ. ಹಾಂ, ಬ್ಲೂಟೂತ್ ಆಫ್ ಮಾಡಿರ್ಬೇಕು. ಅವನು ಏನು ಮಾಡಿದಾನು?
ಆಮೇಲೆ ಮಹಾದೇಶ್ವರ ಬಂದರು, ಆಗ ಮುಚ್ಚಾಯಿತು. ಆಗ ಅಲ್ಕಟ್ಟೆ ಮಂಜಪ್ಪ ಇವರೇ ನೋಡಿ, ಅವರೇ ಅಲ್ಕಟ್ಟೆ ಮಂಜಪ್ಪನವರು 1913ನೇ ಬಸವ ಮಾಡಿದವರು.
ಆಯಿತು,
ಅವರೇ ನಾವು ವಚನ ಕೊಟ್ಟು ಅವ್ರಿಗೆ ಇಲ್ಲ ನಮ್ಮದು, ನಾವು ಧರ್ಮಶಕ್ತಿನೇ ಇಲ್ಲ. ತಿಳ್ಕೊಳ್ಳಿ, ನಾವು ಗುರು ಲಿಂಗ ಜಂಗಮ ಪ್ರೇಮಿಗಳು, ನಾವೆಲ್ಲ ಬಸವಣ್ಣವರ ಭಕ್ತರು, ನಮಗೆಲ್ಲ ಬಸವಣ್ಣ ಮಾತ್ರ ಭಕ್ತರು. ಬರ್ತಾರೆ, ವರ್ಷಕ್ಕೆ ಬಂದು ಮಾಡಿ ಬಸ್ಸಿಗೆ ಅಂತ ಒಂದು ಕಾರ್ಯಕ್ರಮ ಮಾಡಿ ಎಲ್ಲ ಮನೆಯಲ್ಲಿ ಬಸವನ ಫೋಟೋ ಇಡಬೇಕು. ನೀವೇನೇ ಕಾರ್ಯಕ್ರಮ ಮಾಡಿದ್ರು ಶ್ರೀ ಗುರು ಬಸವಲಿಂಗ ಬಸವನ ಫೋಟೋ ಹಾಕಿ, ಗಣೇಶ ಫೋಟೋ ಯಾವುದು ಹಾಕ್ಬೇಡಿ, ಸರಿಯಾ? ಗಣಪತಿ ದೇವರೇ ಅಲ್ಲ ಅದು, ಸರಿಯಾ? ದೇವರೇ ಅಲ್ಲ. ಯಾವ ದೇವಸ್ಥಾನಕ್ಕೆ ಹೋಗಬೇಡಿ, ಗುರುಮಠಕ್ಕೆ ಹೋಗಿ, ಕಲ್ಯಾಣಕ್ಕೆ ಹೋಗಿ, ಮುರುಘಾ ಮಠಕ್ಕೆ ಹೋಗಿ, ಗುರು ಸಂಗಮಕ್ಕೆ ಹೋಗಿ. ನಮ್ಮ ಲಿಂಗವಂತ ಧರ್ಮಕ್ಷೇತ್ರವಲ್ಲ.
ಸರಿ ಸರ್, ಅವೆಲ್ಲ ತಿಳ್ಕೊಬೇಕು ನೀವೆಲ್ಲ. ನಾವೆಲ್ಲ ವಿಭೂತಿ ಹೆಂಗೆ ಬರ್ತದೆ, ವಿಭೂತಿ ಸ್ವಲ್ಪ ಹೆಂಗೆ ಸುರು ಅಂತ ಗೊತ್ತು, ವಿಭೂತಿ ಬಗ್ಗೆ ಗೊತ್ತಿಲ್ಲ. ಒಳ್ಳೆಯ ಕ್ರಿಯೆ ವಿಭೂತಿ ಆಗಬೇಕು, ಕಲ್ಲು ವಿಭೂತಿ ಅಲ್ಲ. ತಂದರೆ ಈ ಥರ ಒರೆಸಿ ಹಿಂಗೆ ಬಿಡಬೇಕು. ಇದು ವಿಭೂತಿ ಲಿಂಗಪ್ಪ ಹಿಂಗೆ ಈ ಥರ ಹಿಂಗೆ 6 ಇಂಚು ಹಿಂಗೆ. ಇದು 7 kg ಬರ್ತದೆ. ನಾವು ಅರ್ಧ ಕಣ್ಣು ಮುಚ್ಚಿಕೊಂಡು ಲಿಂಗವನ್ನು ಶಿವಯೋಗ ಮಾಡಬೇಕು.
ತಿನ್ಬಾರ್ದು ಅವನ್ನೆಲ್ಲ.
ಯಾರು ಶಿವಯೋಗ ಮಾಡಿದಷ್ಟು ಅವರಿಗೆ ಹಾರ್ಟು, ಶುಗರು, BP ಯಾವುದು ಬರೋಲ್ಲ. ಆ ಥರ ಗುರುಪಾದಕ, ಲಿಂಗಪಾದಕ, ಜಗಪಾದಕ ಹಿಂಗೆ ತಗೊಂಡು ಹಿಂಗೆ ತಗೋಬೇಕು, ಹಿಂಗೆ ತಗೋಬೇಕು, ಹಿಂಗೆ ಹಿಂಗೆ ತಗೊಂಡು ತಲೆ ಹಿಂಗೆ ಒರೆಸ್ಕೋಬಾರ್ದು. ಅವೆಲ್ಲ ನಾವೆಲ್ಲ ತಿಳ್ಕೊಬೇಕು. ಷಡಸ್ಥಳದಲ್ಲಿ ರುದ್ರಾಕ್ಷಿ ಪೂಜೆ ಇರ್ತವೆ. ಆಮೇಲೆ ಲಿಂಗ ಪೂಜೆ ಹೇಗೆ ಮಾಡಬೇಕು? ನೀವು ಪೂಜೆ ಮಾಡಿ ಬರೋಲ್ಲ, ನೀವು ನಮಗೆ ಸ್ನಾನ ಮಾಡೋಂಗಿಲ್ಲ.
ಅಯ್ಯಯ್ಯೋ.
ಈಗ ನಿಮ್ಮ ಗದ್ದೆ ಒಳಗೆ ನೀವು ಕಾಯಕ ಮಾಡ್ತಿದ್ದೀರಿ, ಕಾಯಕವೇ ಕೈಲಾಸ ಬಸವಣ್ಣದು. ನೀವು ಕಾಯಕ ಮಾಡುವಾಗ ನೀವು ಮನೇಲಿರ್ತೀರಿ, ಈಗ ಇಲ್ಲಿ ಬರೋಕ್ಕಾಗಲ್ಲ. ಅಲ್ಲೇ ಒಂದು ವಿಭೂತಿ ಮಡಿಕೊಳ್ಳಿ, ಅಲ್ಲೇ ಮೊಖ ತಗೊಳ್ಳಿ, ಅಲ್ಲೇ ಲಿಂಗ ಇಟ್ಕೊಳ್ಳಿ. ಇಡದೆ ಮೂರ್ತಿ ನೋಡಿರೆ ಬಾಗಿಲು, ಇಡದೆ ಮೂರ್ತಿ ಇಲ್ಲೇ ಯೋಗ ಮಾಡ್ಬೋದು, ಅಲ್ಲೇ ಮಾಡ್ಬೋದು ಕುಂತು. ಇದು ನಮಗೆ ಮಡಿ ಮೇಲಿಗೆ ಅದ, ಇದು ಇಷ್ಟಲಿಂಗ ದೇವರು ಅರಿವೇ ಗುರು ಅಂತ. ಅದಕ್ಕೆ ಬಸವಣ್ಣವರಿಗೆ ಅರಿವೇ ಅರಿವೇ ಗುರು. 12 ವರ್ಷ ಕಾಲ ಅವರು ಅನುಷ್ಠಾನ ಮಾಡಿದ್ರು. ಬಸವಣ್ಣವರು ತಮ್ಮ ಇದು ಚೈತನ್ಯದಿಂದ ಪಡ್ಕೊಂಡು ಪರಮಾತ್ಮನ, ಅದಕ್ಕೆ ಅರಿವೇ ಗುರು ಅಂದರು. ಈ ಕಡೆ ಇಷ್ಟಲಿಂಗ ಇದು ದೇವರೇ ಅಲ್ಲ, ಅರಿವೇ ಗುರು, ಚೈತನ್ಯ ಮಹಾ ಬೆಳಕು ಅಂತ. ನಮಗೆ ನಮ್ಮದು ನಾವು ಏನೇ ಮಾಡಬೇಕು, ನಾವು ಲಿಂಗವಂತರು ಹೇಳ್ಬೇಕು. ಸರಿನಾ? ನಾವು ಲಿಂಗ ಹಾಕೊಂಡಿವಿ ನೋಡು, ಮುಸ್ಲಿಂ ಮುಸ್ಲಿಂ ಅಂತಾರೆ ನೋಡು, ಗೌಡ ನಾವು ಅನುಭವ ನಾಸಿಕೆ ಅಂದರೆ ಲಿಂಗವಂತರು ಅಂತ ಹೇಳ್ಬೇಕು ಇವೆಲ್ಲ. ಸರಿ ಸರ್, ತಿಳ್ಕೊಬೇಕು ಇವೆಲ್ಲ. ನಿಮ್ಮ ಮನೆಗೆ ಯಾರೇ ಬಂದರು ಶರಣು ಬನ್ನಿ ಶರಣಾರ್ಥಿ ಏನು ಶರಣು ಬನ್ನಿ ಶರಣಾರ್ಥಿಗಳು. ಕಾಯಕವೇ ಕೈಲಾಸ. ಬಸವಣ್ಣವರು ಹೇಳಿದ್ರು ಕಾಯಕ ಮಾಡಿ, ಕಾಯಕ ಮಾಡಿ ವರ್ಷಕ್ಕೊಮ್ಮೆ ಒಂದು ಮಸೀದಿ ಮಾಡಿ ಇಲ್ಲಿ ಮಾಡ್ತೀರಿ, ಮಾಡ್ತಾರೆ, ಇಲ್ಲೂ ಮಾಡ್ತೀರಿ,
ಇಲ್ಲೂ ಮಾಡ್ತಾರೆ ಬಿಡಿ ಸರ್.
ಇಲ್ಲೂ ಮಾಡ್ತೀರಿ.
ನಮ್ಮೂರ್ಲಂತೂ ಫುಲ್ ಇದ್ರಲ್ಲಿ ಫೇಮಸ್ ಮಾತ್ರ ಜಯಂತಿ
ನಾವೆಲ್ಲ ಕರ್ಕೊಂಬಂದಿದ್ದೀವಿ ನಾವು. ಇದು ಇದೇ ಒಂದ್ಸಲ ಇಲ್ಲ. ನಾವು ಅದಕ್ಕೆ ಈ ಮಹಾಮಾರಿ ಕಾರ್ಯಕ್ರಮ ಮಾಡ್ತಾರೆ, ಇವೆಲ್ಲ ಎಲ್ರಿಗೂ ಅರ್ಥ ಆಗಬೇಕು. ಶಿವ ಭಾಳ ಹಳುಬ್ರ ಬಗ್ಗೆ ರಾಜ್ಯ ಮಟ್ಟದವರಿಗೆ ಆಯ್ಕೆ ಸೋಮಣ್ಣವರು ಗೊತ್ತು, ಎಲ್ಲ ಗೊತ್ತು, ರಾಜೇಂದ್ರ ಪ್ರಸಾದ್ ಅವರೆಲ್ಲ ಗೊತ್ತು.
ಇವರೇ ಸರ್, ಇವರೇ ಇದ್ರಲ್ಲಿ ಬಸವ ಜಯಂತಿಲಿ ಇವರೇ ಮುಂದಾಳತ್ವ ಮಾಡ್ಕೊಂಡು ಮಾಡ್ತಾರೆ.
ನೀವೆಲ್ಲ ಒಳ್ಳೆಯದಾಗಲಿ ಅಂತ ಈ ಮಹಾಮಾರಿ ಕಾರ್ಯಕ್ರಮವನ್ನು ನೀವೆಲ್ಲ ಸೇರಿ ಸಹಕಾರ ಕೊಟ್ಟಿದ್ದೀರಿ.
ಸ್ವಾಮಣ್ಣವರು, ಸೀನಪ್ಪನವರು ಇವರೆಲ್ಲ.
ಗುರು ಎಲ್ಲ.
ಬರ್ತಾರೆ, ನನ್ನಲ್ಲೂ ಸಹ ಸದ್ಗುಣಗಳನ್ನು ಕೊಡಪ್ಪ ಅಂತ ನಾಲ್ಕನೇ ಪ್ರಾರ್ಥನೆ ಮಾಡೋದು. ಐದನೇದು ಅದ್ಭುತವಾದದ್ದು ಚಿರಂಜೀವಿ ಪ್ರಾರ್ಥನೆ. ಈ ಕಲ್ಲು ನೋಡಿ, ಯಾವಾಗ ನೋಡಿದ್ರು ಅದೇ ಥರ ಇರ್ತದೆ ಕಲ್ಲು. ಅದು ನೀವು ಹೋಗಿ ಹಾಸನಕ್ಕೆ ಹೋಗಿ, ಬೇಲೂರಿಗೆ ಹೋಗಿ, ಹಳೆಬೀಡಿಗೆ ಹೋಗಿ, ಬೇಕಾದಷ್ಟು ಸುತ್ಕೊಂಡು ಬನ್ನಿ, ಆ ಶಿಲೆಗಳು ಹೆಂಗಿದ್ರು ಹಂಗೇ ಇರ್ತವೆ ಲಕ್ಷಾಂತರ ವರ್ಷವಾದ್ಮೇಲೂ. ಮಾರುತಿಹ ನಿಗಮ ಶಾಸ್ತ್ರಗಳ ಕೇಳಿ ನಾನಿಮ್ಮ ಪದಯುಗವ ಬಣ್ಣಿಪೆನು ಕೃಪೆಯ ಹರನಿಂದಲಧಿಕ ಸದ್ಗುರು ಎಂಬುದನ್ನು ಕೇಳಿ.
ಸುಮಾರು ಬರ್ತಾರಲ್ಲಿ ಸೌಂಡ್ ಕಮ್ಮಿ.
ಎಲ್ಲ ವಚನ ಹಾಡಿ, ನಾವು ಕೊಡ್ತೀನಿ. ಶ್ರೀ ಗುರು ಬಸವಲಿಂಗಾಯ ನಮಃ.
ಶ್ರೀ ಗುರು ಬಸವ ಲಿಂಗಾಯ ನಮಃ.
ಶ್ರೀ ಗುರು ಬಸವಲಿಂಗಾಯ ನಮಃ.
ಶ್ರೀ ಗುರು ಬಸವಲಿಂಗಾಯ ನಮಃ.
ಶ್ರೀ ಗುರು ಬಸವಲಿಂಗಾಯ ನಮಃ.
ಶ್ರೀ ಗುರು ಬಸವಲಿಂಗಾಯ ನಮಃ.
ಮನದೈವ.
ಮನದೈವ.
ಕುಲದೈವ.
ಕುಲದೈವ.
ಎನಗೆ ನಿಮ್ಮವರವಯ್ಯ.
ಎನಗೆ ನಿಮ್ಮವರಯ್ಯ.
ನಮಿಸಲು.
ನಮಿಸಲು.
ಮನಮಿಸಲು.
ನಯನಿಸಲು.
ಮನಮಿಸಲು.
ಮನಮಿಸಲು.
ನಯನ ಮಿಸಲು.
ನಯನ ಮಿಸಲು.
ಎನ್ನ ಹೆನ್ನ.
ಎನ್ನ ಎನ್ನ.
ಕೂಡಲ ಸಂಗಮ ದೇವ.
ಕೂಡಲ ಸಂಗಮ ದೇವ.
ನಿಮ್ಮ ಶರಣಂಗೆ.
ನಿಮ್ಮ ಶರಣಂಗೆ.
ಜಯ ಬಸವೇಶ.
ಜಯ ಬಸವೇಶ.
ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ವಿಶ್ವಧರ್ಮಕ್ಕೆ.
ವಿಶ್ವಧರ್ಮಕ್ಕೆ.
ಜಯವಾಗಲಿ.
ಜಯವಾಗಲಿ.
ಸಕಲ ಜೀವಾಂತರಿಗೂ.
ಸಕಲ ಜೀವಾಂತರಿಗೂ.
ಲೇಸಾಗಲಿ.
ಲೇಸಾಗಲಿ.
ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿಗಳು.
ಬೆಂಗಳೂರು ಬಸವಧರ್ಮ ಕೇಂದ್ರ ವತಿಯಿಂದ ನಾವು ಈ ಇಡೀ ಕರ್ನಾಟಕದಿಂದ ನಾವು ಎಲ್ಲ ಕಡೆ ಬಳಸ್ಕೊಂಡು ಮೈಸೂರು ಜಿಲ್ಲೆ, ಮಂಡ್ಯ ಜಿಲ್ಲೆ, ಕೊಡಗು ಜಿಲ್ಲೆ, ಈಗ ಮಂಡ್ಯ ಜಿಲ್ಲೆ ಈಗ ಮೊನ್ನೆ ಒಂದು ಇದು ಮಾಡೋಣ ಇಲ್ಲಿ ಅವೇರಳ್ಳಿ, ಇದು 92ನೇ ಮಹಾಮಾರಿ ಕಾರ್ಯಕ್ರಮವನ್ನು ಗುರುಲಿಂಗ ಜಂಗಮ ಸೇವೆ ಸಲ್ಲಿಸಿದ್ರಿಂದ ರಾಜಮಠದ ಶಿವಪ್ಪನವರಿಗೆ ಒಂದು ಸನ್ಮಾನ ಮಾಡಿ ಅಭಿನಂದನೆ ಪತ್ರವನ್ನು ಕೊಡಬೇಕೆಂದು ಅವರು ಆಯ್ಕೆ ಮಾಡಿದ್ದಾರೆ. ಈ ನಿಮ್ಮ ಗ್ರಾಮದಲ್ಲಿ ಮಹಾಮನೆ ಕಾರ್ಯಕ್ರಮ ಮಾಡಲು ಆಯೋಜಿಸಲಾಗಿದೆ. ಇವರು ಬಹಳ ಅಪಾರವಾಗಿ ಕೊಡುಗೆ ನೀವು ಗುರು ಲಿಂಗ ಸೇವೆ ಮಾಡಿದ್ರಿಂದ ಇವರಿಗೆ ನಾವು ಸನ್ಮಾನ ಮಾಡಲು ಆಯ್ಕೆ ಮಾಡಲಾಗಿದೆ. ಹಾಗೂ ಈ ಕಾರ್ಯಕ್ರಮಕ್ಕೆ ನಮ್ಮ ವಚನಕಾರರಾದ ಪರಶುಮೂರ್ತಿಯವರು ಒಳ್ಳೆ ಅರ್ಧ ಗಂಟೆಗೆ ವಚನ ಆಡಿದರೆ, ಅವರು ಸಹ ನಮ್ಮ ಗ್ರಾಮದ ಪರವಾಗಿ, ಬಸವ ಕೇಂದ್ರದ ಪರವಾಗಿ ಭಕ್ತಿಯಿಂದ ಶರಣು ಶರಣಾರ್ಥಿಗಳು.
ಶರಣ ಶರಣಾರ್ಥಿಗಳು.
ರುದ್ರಮ್ಮನವರು, ಸೋಮಣ್ಣವರು, ಬಸವರಾಜವರು, ಬಸವರಾಜು, ಗುರುಮಲಪ್ಪನವರು, ಪುಟಾಣಿ ಮಕ್ಕಳು, ತಾಯಿಂದಿರು ಅವರು ಸಹ ಬಂದಿದ್ದಾರೆ. ಅವರು ಭಕ್ತಿಯಿಂದ ಶರಣು ಸ್ವಾಗತ ಬಯಸುತ್ತೇವೆ.
ಶರಣ ಶರಣಾರ್ಥಿಗಳು.
ಈಗ ಬಸವಣ್ಣವರಿಗೆ ಒಂದು ಪುಷ್ಪಾರ್ಚನೆ ಹಾಗೆ ಒಂದು ವಚನ ನೋಡಿ. ಶ್ರೀ ಗುರು ಬಸವಲಿಂಗಾಯ ನಮಃ.
ಶ್ರೀ ಗುರು ಬಸವಲಿಂಗಾಯ ನಮಃ.
ಕಲ್ಯಾಣ ಜ್ಯೋತಿ ಪುರುಷ ಬಸವೇಶ್ವರ.
ಕಲ್ಯಾಣ ಜ್ಯೋತಿ ಬಸವೇಶ್ವರ.
ಸೋನೆ ಚನ್ನ ಬಸವೇಶ್ವರರಿಗೆ.
ಲಿಂಗೈಕ್ಯ. ಚನ್ನ ಬಸವೇಶ್ವರರಿಗೆ.
ಶರಣು ಶರಣಾರ್ಥಿಗಳು.
ಶರಣು
ಶ್ರೀ ಗುರು ಬಸವ ಲಿಂಗಾಯ ನಮಃ.
ಬಸವ ಲಿಂಗಾಯ ನಮಃ.
ಬಸವೇಶ್ವರ.
ತಗೋಣ.
ಎಲ್ಲರೂ ಪುಷ್ಪಾರ್ಚನೆ ಮಾಡಿದಿರಿ. ಬಹಳ ಭಕ್ತರಿಗೆ ಶರಣಾರ್ಥಿಗಳು. ಸನ್ಮಾನ ಪತ್ರ ಓದುವವರು ಪಶುಮೂರ್ತಿಯವರು.
ಈ ಅಭಿನಂದನಾ ಪತ್ರ ಶರಣೆ ಶ್ರೀಮತಿ ಮಹಾದೇವಮ್ಮನವರು ಮತ್ತು ಶರಣ ಶ್ರೀ ಶ್ರೀ ಶಿವನಪ್ಪನವರು. ಇದು 92ನೇ ಮಹಾಮನೆಯಲ್ಲಿ ಮನೆಯಲ್ಲಿ ಮಹಾಮನೆ ಶರಣ ಸಂಸ್ಕೃತಿ ಕಾರ್ಯಕ್ರಮ. ದಿನಾಂಕ ಇಂದು 26 ನವೆಂಬರ್ 2025, ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕು ಕಿರುಗಾವಲು ಹೋಬಳಿ ಅವ್ವೇರಹಳ್ಳಿ ಗ್ರಾಮ ನಿವಾಸಿಯಾದ ಶರಣೆ ಶ್ರೀಮತಿ ಮಹಾದೇವಮ್ಮ ಹಾಗೂ ಶರಣ ಶ್ರೀ ಶ್ರೀ ಶಿವನಪ್ಪ ಬಿನ್ ಶರಣ ಲಿಂಗೈಕ್ಯ ದೊಡ್ಡ ಶಿವನಪ್ಪ, ಬಸವ ಕೇಂದ್ರದ ಅಧ್ಯಕ್ಷರು ಹಾಗೂ ಕರ್ನಾಟಕ ರಾಜ್ಯ ಬಸವ ಕೇಂದ್ರದ ಪ್ರತಿನಿಧಿ ಹಾಗೂ ದಾಸೋಹ ದಾನಿಗಳು. ನೀವುಗಳು ಬಸವತತ್ವ ಪ್ರಚಾರ ಹಾಗೂ ಸಾಂಸ್ಕೃತಿಕ, ಸಾಹಿತ್ಯಿಕ ಹಾಗೂ ಸಾಮಾಜಿಕ ಸೇವಾ ಕಾರ್ಯಗಳನ್ನು ಆಸಕ್ತಿಯಿಂದ ತನುಮನ ಧನವನ್ನು ತೊಡಗಿಸಿಕೊಂಡು ಈ ನಿಟ್ಟಿನಲ್ಲಿ ನೀವು ಸಲ್ಲಿಸಿರುವ ಕೈಂಕರ್ಯದಿಂದ ತಮ್ಮನ್ನು ಗುರುತಿಸಿ ನಿಮ್ಮಿಂದ ಇನ್ನೂ ಹೆಚ್ಚಿನ ಸಮಾಜ ಸೇವೆಯಾಗಬೇಕು, ಜೀವನಕ್ಕೆ ಆನಂದ ಬಸವ ಪ್ರಜ್ಞೆ ಆಗಬೇಕೆಂದು ಆಶಿಸುತ್ತಾ, ಬಸವಾದಿ ಶರಣರ ಪ್ರೇರಣೆ ನಿಮ್ಮ ಮೇಲೆ ಸದಾ ಇರಬೇಕೆಂದು ಹಾರೈಸಿ ನಿಮ್ಮನ್ನು ಕರ್ನಾಟಕ ರಾಜ್ಯ ಬಸವ ಕೇಂದ್ರದ ವತಿಯಿಂದ ನಿಮ್ಮ ಗ್ರಾಮದಲ್ಲಿಯೇ ನಿಮ್ಮ ಮನೆಯಲ್ಲಿಯೇ ಮಹಾಮನೆ ನಿತ್ಯ ಕಲ್ಯಾಣ ಆಯೋಜಿಸಿ ಸನ್ಮಾನ ಮಾಡಿ ಗೌರವಿಸಿ ಬಸವಾದಿ ಶರಣರ ಅನುಗ್ರಹ ಸದಾ ನಿಮ್ಮ ಮೇಲೆ ಇರಲಿ ಎಂದು ಹಾರೈಸುತ್ತಾ ಈ ಅಭಿನಂದನಾ ಪತ್ರವನ್ನು ಬಸವಾದಿ ಶರಣರ ಸದಾ ಅನುಗ್ರಹ ಇರಲಿ ಎಂದು ಹಾರೈಸುತ್ತಾ ಈ ಅಭಿನಂದನಾ ಪತ್ರವನ್ನು ತಮಗೆ ನೀಡುತ್ತಿರುತ್ತೇವೆ.
ಇದಾದ್ಮೇಲೆ ಕಟ್ ಮಾಡಿ ಹಾಕಿ, ಕಟ್ ಮಾಡಿ ಹಾಕಿ. ಇದಾದ್ಮೇಲೆ
ಗೌರವಾಧ್ಯಕ್ಷರು ಚನ್ನಬಸವಯ್ಯನವರು, ಇಂತಿ ಶರಣಾರ್ಥಿಗಳೊಂದಿಗೆ ಬಸವಪ್ರಿಯ ನಾಗರಾಜು ಅವರು ಅಧ್ಯಕ್ಷರು.
ಕೊಡಿ ಹೇಳಿ ಹೇಳಿ ಶ್ರೀ
ಇದು ಇಟ್ಕೊಳ್ಳಿ ಸರ್.
ಶ್ರೀ ಗುರು ಬಸವಲಿಂಗಾಯ ನಮಃ.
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 ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ತಾರು ಇಲ್ಲವಯ್ಯ.
ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ, ಮತ್ತಾರು, ಇಲ್ಲವಯ್ಯ, ಕೂಡಲ, ಸಂಗಮ ದೇವ,
ಕೂಡಲ ಸಂಗಮ ದೇವ, ಹಾಲಲ್ಲದ್ದು, ನೀರಲ್ಲದ್ದು, ನೀರಲದ್ದು, ನಿಮ್ಮ ಧರ್ಮ, ನಿಮ್ಮ ಧರ್ಮ, ನಿಮ್ಮ ಧರ್ಮ, ಲಿಂಗಪತಿ, ಶರಣಸತಿ, ಜಯ ಬಸವೇಶ, ಶರಣಾರ್ಥಿಗಳು.
ಹಾಲಲ್ಲದ್ದು, ನೀರಲ್ಲದ್ದು, ನೀರಲದ್ದು, ನಿಮ್ಮ ಧರ್ಮ, ನಿಮ್ಮ ಧರ್ಮ, ನಿಮ್ಮ ಧರ್ಮ, ಲಿಂಗಪತಿ, ಶರಣಸತಿ, ಜಯ ಬಸವೇಶ, ಶರಣಾರ್ಥಿಗಳು, ಸಕಲ ಹಾಲು ಅದು ಬದಲು ಮಕ್ಕಳು ಕೊಡಿ, ಚೆಲ್ಲಬೇಡಿ. ಮಕ್ಕಳು ಕೊಟ್ಟರೆ ಹಾಲ ಕುಡಿತಾರೆ, ವೇಸ್ಟ್ ಅದು. ಹುತ್ತಕ್ಕೆ ಹಾಕೋದು, ಅಲ್ಲಿ ಅವಸ ಇದು ಅವೆಲ್ಲ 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 ಮಾಡೋದು. ಒಂದು ನಾಗಪಂಚಮಿ ಮತ್ತು ನಾಗಪಂಚಮಿ ಮಾಡ್ತಾರೆ. ನಾಗಪಂಚಮಿ ಮಾಡೋದು ಅಲ್ಲಿಗೂ ಅದು ಮಾಡ್ತಾರೆ. ನಾವು ಲಿಂಗವಂತರಾಗಿ ನಾವು ಲಿಂಗ ಪೂಜೆ ಮಾಡಬೇಕು, ಇನ್ನು ಯಾರು ಪೂಜೆ ಮಾಡೋಂಗಿಲ್ಲ. ನಾವೇ ಜ್ಯೋತಿ, ಬಸವಣ್ಣವರೇ ಜ್ಯೋತಿ. ಯಾರು ಲಿಂಗವನ್ನು ಕಟ್ಟಿಕೊಡೋ ಅವರೇ ನಿಜವಾದ ಮಹಾಶರಣರು, ಲಿಂಗವಂತರು. ಒಂದು ಕೈ ಹೊಡೆದವರು ಯಾರು ಗೊತ್ತಾ? ಯಾರು ಇವರು ಅಖಂಡೇಶ್ವರರು. ಗುರು ಒಂದು ಮುಖ, ಲಿಂಗ ಒಂದು ಮುಖ, ಜಂಗಮ ಒಂದು ಮುಖ, ಪಾದ ಪ್ರಸಾದ ಒಂದು ಮುಖ, ಇಂತಿ ಪಂಚಮುಖ ಸದ್ಭಕ್ತರೇ ಸಾಕ್ಷ. ಈ ಮಹಾಮನೆ ಅಂದರೆ
ಸೌಂಡ್ ಬಾಕ್ಸ್ ಕುಸು ಆ ಮೊಬೈಲ್ ಹಿಡ್ಕೋ, ನಾಗರಾಜನ ಅದ್ ನೋಡ್ಲಿ ಸೌಂಡ.
ಕಲ್ಯಾಣದಲ್ಲಿ ಆ ಮಹಾಮನೆಯು ನಿರ್ಮಾಣ ಮಾಡಿದರು.
ಹಿಂಗೆ ಹಿಡ್ಕೋ ಸುಮ್ಮನೆ ಹೋಗಿ ಹೊರಗೆ ಇಟ್ಬಿಟ್ಟು ಹೋಗ್ಬಿಟ್ಟು ಖುಷಿ.
ಅಲ್ಲಿ 21 ಸಮಾಜವು ಅಲ್ಲಿಗೆ ದಾಸೋಹ ಮಾಡ್ತಿದ್ರು. ಹೇಳಿ ದಾಸೋಹ ಮಾಡ್ತಿದ್ರು.
ಸೌಂಡ್ ಬರ್ತಾ ಇಲ್ಲ. ಸೌಂಡ್ ಬರ್ತಾ ಇಲ್ಲ. ಇದೆಲ್ಲ ಆನ್ ಆಗಿತ್ತ ನೋಡಿ.
ಇವರು ಯಾರೋ ಉಡುತಡಿಯಿಂದ ಅಕ್ಕಮನೆ ಬಂದರು. ಎಲ್ಲಿಗೆ? ಕಲ್ಯಾಣಕ್ಕೆ. ಕಲ್ಯಾಣಕ್ಕೆ ಬಂದು ಯಾಕವ ಬಂದೆ? ಅಯ್ಯಾಶನ ಮೆಟ್ಟಿದರೆ ಪಾವನವಾಯ ಅಂದರು.
ಅಷ್ಟೊತ್ತಿಗೆ ಬರ್ತಿತ್ತಲ್ಲ ಸರ್.
ಮಡಿವಾಳ ಮಾಚಿ ತಂದೆ ಇದ್ರು. ಆ ಮಡಿವಾಳ ಮಾಚಿ ತಂದೆ ಅಲ್ಲಿ ಒಂದು ಕಾಯಕ ಮಾಡ್ತಿದ್ರು.
ಆನ್ ಮಾಡ್ಬಿಟ್ಟ. ಯಾವುದು ಬ್ಲೂಟೂತ್ ಬರುತ್ತೆ ಸೌಂಡ್ ಬಾಕ್ಸ್.
ಅಂಬಿಗರ ಚೌಡಯ್ಯನವರು ಅವರು ದೋಣಿ ನೋಡಿಸಿ ಕಾಯಕ ಮಾಡಿ ಹನುಮ ಮಂಟಿಗೆ ದಾಸೋಹ ನೀಡ್ತಿದ್ರು.
ಹ್ಮ್ ಹ್ಮ್
ಇವರು ಯಾರೋ ಕುಂಬಾರ ಗುಂಡಯ್ಯ ಅವರು ಮಡಿಕೆ ಮಾಡಿಕೊಂಡು ಹನುಮ ಮಂಟಿಗೆ ದಾಸೋಹ ಮಾಡ್ತಿದ್ರು.
ಅಷ್ಟೊತ್ತಿಗೆ ಬಂತು.
ಒಕ್ಕಲಿಗ ಮುತ್ತ ಅವರು ಒಕ್ಕಲ್ತನ ಮಾಡಿ ಬಂದರು. ಎಂಡದ ಮಾರಯ್ಯ, ಈ ಎಂಡದ ಮಾರಯ್ಯ ಅವರು ಎಣ್ಣೆ ಮಾಡ್ತಿದ್ರು. ಅದಕ್ಕೆ ಬೇಡ ನೀರು ಮಜ್ಜಿಗೆ ಮಾಡೋರು, ಅವ್ರು ಮಜ್ಜಿಗೆ ಮಾಡೋರು.
ಇದು
ಮಜ್ಜಿಗೆ ಮಾರ್ಗ ಮಧ್ಯದಾಗ ಬಸವಣ್ಣವರು ಅಲ್ಲಿ ಕುಂತಿದ್ರು.
ಬರ್ ಕೆಸೆ ಜಾರ್ತು ಬಸವ ಅಂದಮೇಲೆ ಆಗ ಒಂದು ದೇಹ ಹಂಗೆ ಹೋಯ್ತು. ಬಸವಣ್ಣ ಆಗ ಹೋಗಿ ಆ ಗಡಿಗೆ ಕರ್ಕೊಂಡು ಸಪೋರ್ಟ್ ಮಾಡು.
ಆನ್ ಆಗಬೇಕು, ಆನ್
ಇಲ್ಲಿ ನಾನು ಯಾಕೆ ಬಸವ ಬಸವ ಯಾಕಂದ್ರೆ ಅಂತಂದರೆ ಆಮೇಲೆ ಪುನಃ ಚರ್ಚೆ ಆಯಿತು. ಬಸವಣ್ಣ ಎಲ್ಲಿ ಹೋಗಿದ್ದೀನಿ ಶಿ ಹೋಗಿದ್ರು ನಾನು ಯಾರು ಬಸವ ಅಂದರು. ಅಲ್ಲಿ ಜಾಗ ಬೀಳ್ತಾ ಇದ್ದಾಗ ನಾನು ಸಪೋರ್ಟ್ ಮಾಡಿ ನಿಜವಾ ಅಂದರು.
ಈಗ ಆನ್.
ಅಲ್ಲಿ ಹೋಗಿ ನೋಡ್ಕೊಂಬಂದರು. ಇಲ್ಲ ಬಸವಣ್ಣ ಬಂದು ನನಗೆ ಜಾಗ ಬೀಳ್ತಾ ಇದ್ದು ನಾನು ತಪ್ಪಿಸ್ತು ಅಂತಂದರು.
ಈಗ
ಆಗ ಬಸವಣ್ಣವರು ನಾವೆಲ್ಲ ಒಂದು ದಾಸೋಹ ಮೂರ್ತಿಗಳು,
ಅವ್ನೇನು ಅವ್ನು ನೋಡ್ಬೇಕು.
ದಾಸೋಹ ಮೂರ್ತಿಗಳು ನೋಡಿ. ಇವತ್ತು ಅವತ್ತು ಅಪ್ಪ ಬಸವಣ್ಣವರು ದಾಸೋಹ ಕೊಟ್ಟದಕ್ಕೆ ಇವತ್ತು ಮಠ ಮಂದಿರದಲ್ಲಿ ದೇವಸ್ಥಾನದಲ್ಲಿ ದಾಸೋಹ ಮಾಡ್ತಾವ್ರೆ. ಕೋಟಿಗೋ ಕೋಟಿಗೋ ಶರಣ ಲಕ್ಷ ಬರ್ತಾ ಭಕ್ತರಾದರು ನೋಡಿ. ಇವತ್ತು ನಾವೇ ಕಾಣ್ತೀವಿ ಲಕ್ಷ ಒಬ್ಬ ಭಕ್ತ ಕೋಟಿಗೋ ಶರಣ ಸಿದ್ಧಗೆ ಶಿವಕುಮಾರ ಸ್ವಾಮಿಗಳು ಹೊಡಿ ಚಪ್ಪಾಳೆ. ಅದು ನಮ್ಮ ಶಿವಕುಮಾರ ಸ್ವಾಮಿಗಳು ಇವತ್ತು ಒಂದು ಜ್ಯೋತಿ ಆದವರಿಗೆ ಜ್ಯೋತಿ. ನೀವೇನೇ ಅವರು ನಿಮ್ಮಲ್ಲಿ ಯಾರ ನಿಧಾನವಾದರೆ ಶಿವೈಕ್ಯದ ಬಳಸಬೇಡಿ, ಲಿಂಗೈಕ್ಯ ಅಂತ ಬರ್ಸ್ಬೇಕು, ಸ್ವರ್ಣೆ ಬರ್ಸ್ಬೇಕು.
ನಿಧಾನ ಲಿಂಗೈಕ್ಯ.
ನಮಗೆ ಮಡಿ ಇಲ್ಲ, ಮೇಲ್ಗೆ ಯಾವುದೂ ಇಲ್ಲ, ಮಡಿಯನ್ನು ಮಾಡಿಲ್ಲ, ಸೂತಕ ಇಲ್ಲ, ಪಂಚಸೂತ್ರ ಇಲ್ಲ ನಮ್ಮಲ್ಲಿ.
ಸೂತಕಗಳಿಲ್ಲ,
ಯಾವತ್ತು ಯಾರು ಎದೆ ಹಿಂಗಾದರೆ ಅವರು ನಿಜವಾದ ಪರಮಾತ್ಮ ಕಂಡು. ಇನ್ನಾಗ ಹೇಳ್ತಾರೆ, ಒಂದು ಶೃಂಗಾರ ನೀರಿಂಗೆ ನೇ ಸಿಂಗಾರ, ಸಮುದ್ರಕ್ಕೆ ತೆರೆ ಸಿಂಗಾರ, ನಾರಿಗೆ ಗುಣೆ ಸಿಂಗಾರ, ಗಗನಕ್ಕೆ ಚಂದ್ರ ಸಿಂಗಾರ, ನಮ್ಮ ಕೂಡ ಸಂಗನ ನಸೋಲಿಗೆ ವಿಭೂತಿ ಸಿಂಗಾರ.
ನೀರಿಗೆ ನೈದಿಲೆ ಶೃಂಗಾರ, ಸಮುದ್ರಕ್ಕೆ ತೆರೆಗಳ ಶೃಂಗಾರ, ನೊಸಲಿಗೆ ವಿಭೂತಿಯ ಶೃಂಗಾರ, ಹಣೆಗೆ
ತನ್ನೊಳಗೆ ದೇವರಿದ್ದಾನೆ, ನಿನ್ನ ಪೂಜಿಸಿಕೋ, ನಿನ್ನೊಳಗೆ ನೀವೇ ಮಹಾದೇವ. 12 ಶತಮಾನದಲ್ಲಿ ಒಂದು ಕ್ರಾಂತಿಯಾದಾಗ ಧರ್ಮ ಮುಚ್ಚಾಗಿತ್ತು.
ಬರಲ್ವಲ್ಲ ಇದು.
ಏನು ಸಾಕು, ಬರ್ತಾ ಬರ್ತಾಯಿಲ್ಲ ಸಾ.
ಆ ಧರ್ಮವನ್ನು ನಾವು ಕರೆಯೋಗಾರೆ ಎಡೋ ಸಿದ್ಧಲಿಂಗೇಶ್ವರ ಬಂದರು.
ಎಲ್ಲ ಬ್ಲೂಟೂತ್ ಆಫ್ ಮಾಡಿರ್ಬೇಕಾದ್ರೆ
ಇಡೀ ನಮ್ಮ ದೇಶ
ಹಾಂ,
ಬ್ಲೂಟೂತ್ ಆಫ್ ಮಾಡಿರ್ಬೇಕು.
ಪ್ರಸಾರ ಮಾಡಿ ಅವರು ತಕ್ಷಣ ಕೊಟ್ಟರು.
ಅದೇನು ಮಾಡಿದಾನು
ಆಮೇಲೆ ಮಹಾದೇಶ್ವರ ಬಂದರು, ಆಗ ಮುಚ್ಚಾಯಿತು. ಆಗ ಅಲ್ಕಟ್ಟೆ ಮಂಜಪ್ಪ ಇವರೇ ನೋಡಿ, ಅವರೇ ಅಲ್ಕಟ್ಟೆ ಮಂಜಪ್ಪನವರು 1913ನೇ ಸೃಷ್ಟಿ ಮಾಡಿದವರು.
ಆಯ್ತು ನೀನು.
ಅವರೇ ನಾವು ವಚನ ಕೊಟ್ಟು ಅವ್ರಿಗೆ ಇಲ್ಲ ನಮ್ಮದು, ನಾವು ಧರ್ಮ ಶಕ್ತಿನೇ ಇಲ್ಲ. ತಿಳ್ಕೊಳ್ಳಿ, ನಾವು ಗುರು ಲಿಂಗ ಜಂಗಮ ಪ್ರೇಮಿಗಳು, ನಾವೆಲ್ಲ ಬಸವಣ್ಣವರ ಭಕ್ತರು. ನೀವೆಲ್ಲ ಬಸವಣ್ಣ ಭಕ್ತರ ಭಕ್ತರು ಬರ್ತಾರೆ. ವರ್ಷಕ್ಕೆ ಬಂದು ಮಾಡಿ ಬಸ್ಸಿಗೆ ನಿಮಗೆ ಒಂದು ಕಾರ್ಯಕ್ರಮ ಮಾಡಿ ಎಲ್ಲ ಮನೆಯಲ್ಲಿ ಬಸವ ಫೋಟೋ ಇಡಬೇಕು. ನೀವೇನೇ ಕಾರ್ಯಕ್ರಮ ಮಾಡಿದ್ರು ಶ್ರೀ ಗುರು ಬಸವ ಲಿಂಗ ಬಸವ ಫೋಟೋ, ಗಣೇಶ ಫೋಟೋ ಯಾವುದು ಹಾಕ್ಬೇಡಿ, ಸರಿಯಾ? ಗಣಪತಿ ದೇವರೇ ಅಲ್ಲ ಅದು, ಸರಿಯಾ? ದೇವರೇ ಅಲ್ಲ. ಯಾವ ದೇವಸ್ಥಾನಕ್ಕೆ ಹೋಗಬೇಡಿ, ಗುರುಮಠಕ್ಕೆ ಹೋಗಿ, ಕಲ್ಯಾಣಕ್ಕೆ ಹೋಗಿ, ಮುರುಘಾ ಮಠಕ್ಕೆ ಹೋಗಿ, ಕೂಡಸಂಗಮಕ್ಕೆ ಹೋಗಿ. ನಮ್ಮ ಲಿಂಗವಂತ ಧರ್ಮಕ್ಷೇತ್ರವಲ್ಲ, ಸರಿ ಸರ್? ಅವೆಲ್ಲ ತಿಳ್ಕೊಬೇಕು ನೀವೆಲ್ಲ. ನಾವೆಲ್ಲ ವಿಭೂತಿ ಹೆಂಗೆ ಬರ್ತಾರೆ, ವಿಭೂತಿ ದೋಸೆ ಹೆಂಗೆ ದೋಸೆ ಅಂತ ಗೊತ್ತು, ವಿಭೂತಿ ದೋಸೆ ಗೊತ್ತಿಲ್ಲ. ಒಳ್ಳೆಯ ಕ್ರಿಯೆ ವಿಭೂತಿ ತರಬೇಕು, ಕಲ್ಲು ಬುದ್ಧಿ ಅಲ್ಲ. ತಂದರೆ ಈ ಥರ ಬಸ್ಸಿ ಹಿಂಗೆ ಬಿಡಬೇಕು. ಇದು ವಿಭೂತಿ ಲಿಂಗಪ್ಪ ಹಿಂಗೆ, ಈ ಥರ ಹಿಂಗೆ 6 ಇಂಚು ಹಿಂಗೆ, ಇದು 7 kg ಬರ್ತದೆ. ನಾವು ಅರ್ಧ ಕಣ್ಣು ಮುಚ್ಚಿಕೊಂಡು ಲಿಂಗವನ್ನು ಶಿವಯೋಗ ಮಾಡಬೇಕು.
ತಿನ್ಬಾರ್ದು ಅವನ್ನೆಲ್ಲ.
ಯಾರು ಶಿವಯೋಗ ಮಾಡಿದಷ್ಟು ಅವರಿಗೆ ಹಾರ್ಟು, ಶುಗರು, BP ಯಾವುದು ಬರೋಲ್ಲ. ಆ ಥರ ಗುರುಪಾದಕ, ಲಿಂಗಪಾದಕ, ಜಗಪಾದಕ ಹಿಂಗೆ ತಗೊಂಡು ಹಿಂಗೆ ತಗೋಬೇಕು, ಹಿಂಗೆ ತಗೋಬೇಕು, ಹಿಂಗೆ ಹಿಂಗೆ ತಗೊಂಡು ತಲೆ ಹಿಂಗೆ ಒರ್ಸ್ಕೋಬಾರ್ದು. ಅವೆಲ್ಲ ತಿಳ್ಕೊಬೇಕು. ಷಡಸ್ಥಳದಲ್ಲಿ ರುದ್ರಾಕ್ಷಿ ಪೂಜೆ ಇರ್ತವೆ. ಆಮೇಲೆ ಲಿಂಗ ಪೂಜೆ ಹೇಗೆ ಮಾಡಬೇಕು? ನೀವು ಪೂಜೆ ಮಾಡಿ ಬರೋಲ್ಲ, ನೀವು ನಮಗೆ ಸ್ನಾನೇ ಮಾಡೋಂಗಿಲ್ಲ.
ಅಯ್ಯಯ್ಯೋ.
ಈಗ ನಿಮ್ಮ ಗದ್ದೆ ಒಳಗೆ ನೀವು ಕಾಯಕ ಮಾಡ್ತಿದ್ದೀರಿ, ಕಾಯಕವೇ ಕೈಲಾಸ ಬಸವಣ್ಣನದು. ನೀವು ಕಾಯಕ ಮಾಡುವಾಗ ನೀವು ಮನೇಲಿರ್ತೀರಿ, ಈಗ ಇಲ್ಲಿ ಬರೋಕ್ಕಾಗಲ್ಲ. ಅಲ್ಲೇ ಒಂದು ವಿಭೂತಿ ಮಡಿಕೊಳ್ಳಿ, ಅಲ್ಲೇ ಮುಖ ತಗೊಳ್ಳಿ, ಅಲ್ಲೇ ಲಿಂಗ ಇಟ್ಕೊಳ್ಳಿ. ಇಡದೆ ಮೂರ್ತಿ ನೋಡಿರೆ ಬಾಗಿಲು, ಇಡದೆ ಮೂರ್ತಿ ಇಲ್ಲೇ ಯೋಗ ಮಾಡೋದು, ಅಲ್ಲೇ ಮಾಡ್ಬೋದು ಕುಂತು. ಇದು ನಮಗೆ ಮಡಿ ಮೇಲಿಗೆ ಅದ, ಇದು ಇಷ್ಟಲಿಂಗ ದೇವರ ಅರಿವೇ ಗುರು ಅಂತ. ಅದಕ್ಕೆ ಬಸವಣ್ಣವರಿಗೆ ಅರಿವೇ ಗುರು. 12 ವರ್ಷ ಕಾಲ ಅವರು ಅನುಷ್ಠಾನ ಮಾಡಿದ್ರು. ಬಸವಣ್ಣವರು ತಮ್ಮ ಇದು ಚೈತನ್ಯದಿಂದ ಪಡ್ಕೊಂಡು ಪರಮಾತ್ಮನ, ಅದಕ್ಕೆ ಅರಿವೇ ಗುರು ಅಂದರು. ಈ ಕಡೆ ಇಷ್ಟಲಿಂಗ ಇದು ದೇವರೇ ಅಲ್ಲ, ಅರಿವೇ ಗುರು, ಚೈತನ್ಯ ಮಹಾ ಬೆಳಕು ಅಂತ. ನಮಗೆ ನಮ್ಮದು ನಾವು ಏನೇ ಮಾಡಬೇಕು, ನಾವು ಲಿಂಗವಂತರು ಹೇಳ್ಬೇಕು, ಸರಿನಾ? ನಾವು ಲಿಂಗ ಹಾಕೊಂಡಿವಿ ನೋಡು, ಮುಸ್ಲಿಂ ಮುಸ್ಲಿಂ ಅಂತಾರೆ ನೋಡು, ಗೌಡ ನಾಲ್ಕು ಅನುಭವ ನಾಸಿಕೆ ಆದರೆ ಲಿಂಗವಂತರು ಅಂತ ಹೇಳ್ಬೇಕು ಇವೆಲ್ಲ, ಸರಿ ಸರ್? ತಿಳ್ಕೊಬೇಕು ಇವೆಲ್ಲ. ನಿಮ್ಮ ಮನೆಗೆ ಯಾರೇ ಬಂದರು ಶರಣು ಬನ್ನಿ ಶರಣಾರ್ಥಿ ಏನು ಶರಣು ಬನ್ನಿ ಶರಣಾರ್ಥಿಗಳು. ಕಾಯಕವೇ ಕೈಲಾಸ. ಬಸವಣ್ಣವರು ಹೇಳಿದ್ರು, ಕಾಯಕ ಮಾಡಿ, ಕಾಯಕ ಮಾಡಿ ವರ್ಷಕ್ಕೊಮ್ಮೆ ಒಂದು ಮಸೀದಿ ಮಾಡಿ. ಇಲ್ಲಿ ಮಾಡ್ತೀರಿ, ಮಾಡ್ತಾರೆ, ಇಲ್ಲಿ ಮಾಡ್ತೀರಿ,
ಇಲ್ಲೂ ಮಾಡ್ತಾರೆ ಬಿಡಿ ಸರ್.
ಇಲ್ಲೂ ಮಾಡ್ತೀರಿ.
ನಮ್ಮೂರ್ಲಂತೂ ಫುಲ್ ಇದರಲ್ಲಿ ಫೇಮಸ್ ಮಾತ್ರ ಜಯಂತಿ
ನಾವು ನಾವೆಲ್ಲ ಕರ್ಕೊಂಬಂದಿದ್ದೀವಿ ನಾವು. ಇದು ಹಿಂದಿನ ವರ್ಷ, ಹಿಂದಿನ ವರ್ಷ ಇಲ್ಲ. ನಾವು ಅದಕ್ಕೆ ಇಲ್ಲಿ ಮಹಾಮಾನ್ಯ ಕಾರ್ಯಕ್ರಮ ಮಾಡ್ತೀವಿ. ಇವೆಲ್ಲ ಎಲ್ಲರಿಗೂ ಅರ್ಥ ಆಗಬೇಕು. ಶಿವಪ್ಪ ಭಾಳ ಹಳುಬ್ರ ಬಗ್ಗೆ ರಾಜ್ಯ ಮಟ್ಟದವರಿಗೆ ಆಯ್ಕೆಯವರು ಸೋಮಣ್ಣವರು ಗೊತ್ತು, ಎಲ್ಲ ಗೊತ್ತು, ರಾಜೇಂದ್ರ ಪ್ರಸಾದ್ ಅವರೆಲ್ಲ ಗೊತ್ತು.
ಇವರೇ ಸರ್, ಇವರೇ ಇದ್ರಲ್ಲಿ ಬಸವ ಜಯಂತಿಲಿ ಇವರೇ ಮುಂದಾಳತ್ವ ಮಾಡ್ಕೊಂಡು ಮಾಡ್ತಾರೆ.
ಇವೆಲ್ಲ ಒಳ್ಳೆಯದಾಗಲಿ ಅಂತ ಈಗ ಮಹಾಮನೆ ಕಾರ್ಯಕ್ರಮವನ್ನು ನೀವೆಲ್ಲ ಸೇರಿ ಸಹಕಾರ ಕೊಟ್ಟಿದ್ದೀರಿ.
ಸ್ವಾಮಣ್ಣವರು, ಶಿವನಪ್ಪನವರು.
ಮೂಡಲ ಧ್ವನಿ ಹವಳ public power Kannada YouTube ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ.